ಪ್ರಧಾನಿ ನರೇಂದ್ರ modi ಅವರಿಗೆ ಅವರದೇ ಬೆಂಬಲಿಗರು ವಿರೋಧಿಗಳಾಗುವ ದಿನ ಒಂದಿದ್ರೆ ಅದು ಅಕ್ಟೋಬರ್ ಎರಡು ಮಾತ್ರ. ಈ ದಿನ ನರೇಂದ್ರ modi ಅವರು ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧಿ ಸ್ಮಾರಕಕ್ಕೆ ಪುಷ್ಪ ನಮನ ಸಲ್ಲಿಸ್ತಾರೆ. ಆದರೆ ಅವರ ಬೆಂಬಲಿಗರು ಸೋಷಿಯಲ್ ಮೀಡಿಯಾದ ತುಂಬ ಅದೇ ದಿನ ಗಾಂಧಿ ನಿಂದನೆಯಲ್ಲಿ ತೊಡಗ್ತಾರೆ. ಈ ಬಾರಿಯೂ ನರೇಂದ್ರ modi ಅವರು ರಾಜ್ಘಾಟ್ಗೆ ತೆರಳಿದ್ರು, ಪುಷ್ಪ ನಮನ ಸಲ್ಲಿಸಿದರು. ವಿಕಸಿತ ಭಾರತಕ್ಕಾಗುವ ಪ್ರಯತ್ನದಲ್ಲಿ ದೇಶವು ಗಾಂಧಿಯ ಮಾರ್ಗವನ್ನು ಅನುಸರಿಸಲಿದೆ ಎಂದು ಹೇಳಿದರು. ಆದರೆ ಅವರದೇ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಗಾಂಧಿಗೆ ಸುರಿಸುವ ಬೈಗುಳಗಳ ಕೆಲವು ಸ್ಯಾಂಪಲ್ಗಳನ್ನು ನೋಡಿ. ಇದು ಕೇವಲ ಸೋಷಿಯಲ್ ಮೀಡಿಯಾದ ಪ್ರಶ್ನೆ ಮಾತ್ರ ಅಲ್ಲ, ನರೇಂದ್ರ modi ಸಂಪುಟದ ಸಚಿವರಲ್ಲೂ ಇಂಥದ್ದೇ ಅಭಿಪ್ರಾಯ ಇದೆ. ಅವರು ಗಾಂಧಿಗಿಂತ ಗೋಡ್ಸೆಯನ್ನು ಮೆಚ್ಚಿಕೊಂಡದ್ದು ಇದೆ, ಹೊಗಳಿದ್ದು ಇದೆ. ಈ ವಿಷಯದಲ್ಲಿ ನರೇಂದ್ರ modi ಒಂದು ಕಡೆ ಆದರೆ ಅವರ ಸಂಪುಟದ ಸಚಿವರಲ್ಲಿ ಕೆಲವರು ಇನ್ನೊಂದು ಕಡೆ, ಅವರ ಬೆಂಬಲಿಗರಲ್ಲಿ ಅನೇಕರು ಈ ಸಚಿವರ ಕಡೆ. ನರೇಂದ್ರ modi ಅವರು ತನ್ನ ಬೆಂಬಲಿಗರ ಬೆಂಬಲವಿಲ್ಲದೆ ಒಂಟಿಯಾಗುವ ದಿನ ಇದ್ರೆ ಅದು ಅಕ್ಟೋಬರ್ ಎರಡು ಮಾತ್ರ. ಕೆಲವು ಉದಾಹರಣೆಗಳನ್ನು ಕೊಡ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news channel ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದ ಅಭಿಜಿತ್ ಗಂಗೋಪಾಧ್ಯಾಯ ಅವರು ಕಳೆದ ವರ್ಷ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹುದ್ದೆಗೆ ರಾಜೀನಾಮೆ ನೀಡಿದರು. bjp ಸೇರಿಕೊಂಡ್ರು. ಲೋಕಸಭೆಗೆ bjp ಅಭ್ಯರ್ಥಿಯೂ ಆದರು. ಅವರಿಗೆ ಪತ್ರಕರ್ತ ಒಂದು ಪ್ರಶ್ನೆಯನ್ನು ಎಸೆದ. ಗಾಂಧಿ ಮತ್ತು ಗೋಡ್ಸೆ ಈ ಇಬ್ಬರಲ್ಲಿ ನಿಮ್ಮ ಆಯ್ಕೆ ಯಾರು ಎಂದು ಆತ ಪ್ರಶ್ನಿಸಿದ. ಅವರು ಉತ್ತರ ಕೊಟ್ಟದ್ದು ಹೇಗೆ ಗೊತ್ತೇ? ನನಗೆ ಈ ಬಗ್ಗೆ ಆಲೋಚಿಸಲು ಸ್ವಲ್ಪ ಸಮಯ ಬೇಕು, ಈಗ ಹೇಳಲು ಸಾಧ್ಯ ಇಲ್ಲ ಎಂದವರು ಹೇಳಿದರು. ಚುನಾವಣೆಯಲ್ಲಿ ಇವರೇ ಗೆದ್ರು, ಈಗ bjp ಸಂಸದ. ಪ್ರಧಾನಿ ನರೇಂದ್ರ modi ಸಂಪುಟದಲ್ಲಿ ಸಚಿವರಾಗಿದ್ದ ಗಿರಿರಾಜ್ ಸಿಂಗ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಹೇಳಿಕೆಯನ್ನು ನೀಡಿದರು. ಗೋಡ್ಸೆ ಈ ದೇಶದ ಸುಪುತ್ರ ಎಂದು ಹೇಳಿದರು. ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ bjp ನಾಯಕ ಮತ್ತು ಉತ್ತರಾಖಂಡದ ಮಾಜಿ ಮುಖ್ಯಮಂತ್ರಿ ತ್ರಿವೇಂದ್ರ ಸಿಂಗ್ ರಾವತ್ ಅವರು ಒಂದು ಹೇಳಿಕೆ ನೀಡಿದರು. ಗೋಡ್ಸೆ ದೇಶಭಕ್ತ ಎಂದು ಹೇಳಿದರು. bjp ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೋಡ್ಸೆಯನ್ನು ದೇಶಭಕ್ತ ಎಂದು ಹೇಳಿದರು. ಆ ಬಳಿಕ ಕ್ಷಮೆಯಾಚಿಸಿದರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಗೋಡ್ಸೆಯನ್ನು ದೇಶಭಕ್ತ ಎಂದು ಕರೆದರು.
ಈ ದೇಶದಲ್ಲಿ ಗೋಡ್ಸೆಯನ್ನು ಬೆಂಬಲಿಸುವವರು ಮತ್ತು ವೈಭವೀಕರಣಗೊಳಿಸುವವರ ಸಿದ್ಧಾಂತ bjp ಗೆ ಹತ್ತಿರವಾಗಿದೆ. ಅವರಲ್ಲಿ ಹೆಚ್ಚಿನವರು bjp ಯ ಬೆಂಬಲಿಗರು ಮತ್ತು ಹಿತೈಷಿಗಳಾಗಿದ್ದಾರೆ. ಆದ್ದರಿಂದಲೇ bjp ಪದೇ ಪದೇ ಕಟಕಟೆಯಲ್ಲಿ ನಿಲ್ಲಬೇಕಾಗತ್ತೆ. ನರೇಂದ್ರ modi ಅವರು ದೇಶದಲ್ಲೂ ವಿದೇಶದಲ್ಲೂ ಗಾಂಧಿ ಸ್ಮರಣೆ ಮಾಡ್ತಾರೆ, ಅವರ ಕೊಡುಗೆಯನ್ನು ಉಲ್ಲೇಖಿಸ್ತಾರೆ, ಅವರ ಬಗ್ಗೆ ಹೆಮ್ಮೆ ಪಡ್ತಾರೆ. ಆದರೆ ನರೇಂದ್ರ modi ಅವರ ಸಂಪುಟದ ಸಚಿವರೇ ಗಾಂಧಿಯನ್ನು ಕೊಂದ ಗೋಡ್ಸೆಯನ್ನು ವೈಭವೀಕರಿಸ್ತಾರೆ, ದೇಶಭಕ್ತ ಅಂತಾರೆ, ದೇಶದ ಸುಪುತ್ರ ಅಂತಾರೆ. ಇವರ ಬೆಂಬಲಿಗರಂತೂ ಅತ್ಯಂತ ಹೀನಾತಿಹೀನ ಭಾಷೆಯಲ್ಲಿ ಗಾಂಧಿಯನ್ನು ಬೈತಾರೆ, ಅಪಹಾಸ್ಯ ಮಾಡ್ತಾರೆ, ದೇಶವನ್ನು ವಿಭಜಿಸಿದವ ಎಂದು ಹೇಳ್ತಾರೆ, ಮುಸ್ಲಿಂ ಓಲೈಕೆ ಮಾಡಿದವ ಎಂದು ಹೇಳ್ತಾರೆ, ಪಾಕಿಸ್ತಾನದ ಪಿತಾಮಹ ಎಂದು ಹೇಳ್ತಾರೆ ಮತ್ತು ಮತ್ತು ಆರೋಪಗಳನ್ನು ಹೊರಿಸ್ತಾರೆ. ಪ್ರಧಾನಿ ನರೇಂದ್ರ modi ಅವರ ಬದುಕಿನಲ್ಲಿ ಅವರದ್ದೇ ಬೆಂಬಲಿಗರು ಅವರನ್ನೇ ಕಡೆಗಣಿಸಿ ಅವರ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಬಹಿರಂಗ ಹೇಳಿಕೆಯನ್ನು ನೀಡುವ ದಿನವೊಂದಿದ್ರೆ ಅದು ಅಕ್ಟೋಬರ್ ಎರಡು ಮಾತ್ರ. ಇದೊಂದು ವಿಚಿತ್ರ ವಿಲಕ್ಷಣ ಬೆಳವಣಿಗೆ. ಆದರೆ ಈ ಯಾವುದರ ಬಗ್ಗೆಯೂ ನರೇಂದ್ರ modi ಮಾತಾಡೋದಿಲ್ಲ. ಇದು ಇನ್ನೂ ವಿಚಿತ್ರ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.